ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪತ್ನಿಯಲ್ಲೂ ಲೆಕ್ಕಾಚಾರ, ಪತಿಯಲ್ಲೂ ಲೆಕ್ಕಾಚಾರ ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದೇನಪ್ಪ ಹೊಸ ವಿಷಯ ಅಂತ ನಿಮ್ಗೆ ಅನಿಸ್ತಾ ಇದೆ. ಮನುಷ್ಯ ಜೀವನ ಎಂಬತಕ್ಕಂಥದ್ದೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಹೆಣ್ಮಕ್ಳು ಗಂಡ್ಮಕ್ಳು ಕಷ್ಟ ಸಾಧ್ಯಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸಾಂಸಾರಿಕ ಸುಖ ಜೀವನಕ್ಕಿಂತ ಹಾನಿಕಾರಕ ಘಟನಾವಳಿಗಳೇ ಪರಸ್ಪರ ಅವರಲ್ಲಿ ನಡೀತಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನು? ಪತಿ ಹೆಣ್ಣಿನ ಮೇಲೆ ತಂತ್ರ ಮಂತ್ರ ಮಾಡಿಸೋದು, ಪತ್ನಿ ಗಂಡನ ಮೇಲೆ ತಂತ್ರ ಮಂತ್ರ ಮಾಡಿಸೋದು, ಇಂಥ ಕಾರ್ಯಗಳೆಲ್ಲ ಕೂಡ ಜರುಗ್ತಾ. ಅದು ಬೇರೆ ಟಾಪಿಕ್, ಬೇರೆ ವಿಷಯ ನೋಡಿ. ಈ ವಿಡಿಯೋದಲ್ಲಿ ಪತ್ನಿಯ ಲೆಕ್ಕಾಚಾರ, ಪತಿಯ ಲೆಕ್ಕಾಚಾರ ಇದ್ರ ಬಗ್ಗೆ ತಿಳಿಯೋಣ, ಏನ್ ವಿಷಯ ಅಂತ ಹೇಳಿ. ಈಗ ಪತಿಯ ಪತಿ ಆದವನು ಯಾರಿರ್ತಾನೆ, ಆತ ಲೆಕ್ಕಾಚಾರಕ್ಕೋಸ್ಕರ ಈ ಜನ್ಮದಲ್ಲಿ ಹುಟ್ಟಿ ಬಂದಿದ್ದಾನೆ ಮತ್ತು ಪತಿಯಾಗಿದ್ದಾನೆ. ಪತ್ನಿಯಾದವಳು ಲೆಕ್ಕಾಚಾರಕ್ಕೋಸ್ಕರ ಹುಟ್ಟಿ ಬಂದಿದ್ದಾಳೆ ಮತ್ತು ಪತ್ನಿಯಾಗಿದ್ದಾಳೆ ಎಂಬತಕ್ಕಂಥದ್ದನ್ನ ತಿಳಿತಕ್ಕಂಥ ಮಾನದಂಡಗಳು ಏನನು ಏನು ಯಾವುವು ಅದನ್ನ ನೋಡೋದಾದ್ರೆ ಗಮನಿಸಿ. ವಿವಾಹ ಎಂಬತಕ್ಕಂಥದ್ದು ಒಂದು ರೀತಿಯಾಗಿ ಕೋ ಇನ್ಸಿಡೆನ್ಸ್, ಅಂದರೆ ಆಕಸ್ಮಿಕವಾಗಿ ಅವರೊಂದಿಗೆ ಜರುಗುತ್ತವೆ ವಿವಾಹಗಳು. ಅದಕ್ಕೆ ಯಾವುದೇ ರೀತಿಯಾದಂಥ ಪೂರ್ವ ಸಿದ್ಧತೆ, ಯಾವುದೇ ರೀತಿಯಾದಂಥ ತಯಾರಿ ಈ ರೀತಿಯಾಗಿ ಇರದೆ ಸಡನ್ನಾಗಿ ಮದುವೆಗಳು ಫಿಕ್ಸ್ ಆಗ್ತವೆ. ಫಿಕ್ಸ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಮದುವೆಗೆ ಯಾವುದೇ ರೀತಿಯಾದಂಥ ಅಡಚಣೆಗಳೇ ಬರೋದಿಲ್ಲ. ಇಲ್ಲಿ ಗಮನಿಸಿ, ವಿಷಯ ಗಮನಿಸಿ. ಒಂದು ಮದುವೆಗಳೇನಿದ್ದಾವೆ ಅವು ಸಡನ್ ಫಿಕ್ಸ್ ಆಗ್ತಾವೆ, ಸ್ತ್ರೀಗಾಗಿರ್ಬೋದು ಪುರುಷನಿಗಾಗಿರ್ಬೋದು. ನಂತರದಲ್ಲಿ ಆ ಮದುವೆಗಳಿಗೆ ಅಡಚಣೆಗಳೇ ಬರೋದಿಲ್ಲ. ಈ ಅಡಚಣೆಗಳಿಲ್ಲದ ಮದುವೆಗಳು ನೆರವೇರ್ತಾವೆ ಖಂಡಿತವಾಗಿ. ನೆರವೇರಿದ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಇರಬೇಕಾದಂತಹ ಆ ದಾಂಪತ್ಯ ಜೀವನದ ಪರಸ್ಪರ ನಂಬಿಕೆ, ಪರಸ್ಪರ ಪ್ರೇಮ, ಪರಸ್ಪರ ಅನುಕರಣೆ ಎಂಬತಕ್ಕಂಥದ್ದು ಜೀವಗಳಲ್ಲಿ ಇರೋದಿಲ್ಲ. ಆ ಜೀವಗಳು ಒಂದು ರೀತಿಯಾಗಿ ವ್ಯಾವಹಾರಿಕವಾಗಿ ವರ್ತಿಸುವಂತೆ, take and give policy, give and take policy.
ನೀನು ಮರ್ಯಾದೆ ಗೌರವ ಕೊಟ್ಟರೆ ನಾನು ಕೊಡ್ತೇನೆ, ನೀನು ಪ್ರೀತಿ ಪ್ರೇಮ ಕೊಟ್ಟರೆ ನಾನು ಕೊಡ್ತೇನೆ, ಇಲ್ದಿದ್ರೆ ನಾನು ಕೊಡೋದಿಲ್ಲ. ನೀನು ನನ್ನ ಮಾತನ್ನ ಕೇಳಿದ್ರೆ ನಾನು ನಿನ್ನ ಮಾತನ್ನ ಕೇಳ್ತೇನೆ, ಇಲ್ದಿದ್ರೆ ನಾನು ನಿನ್ನ ಮಾತನ್ನ ಕೇಳಲ್ಲ. ಹೆಂಡತಿ ಗಂಡಗಾದ್ರೂ ಹೇಳ್ಬೋದು, ಗಂಡ ಹೆಂಡ್ತಿಗಾದ್ರೂ ಹೇಳ್ಬೋದು. ಗಿವ್ ಅಂಡ್ ಟೇಕ್ ಪಾಲಿಸಿ, ಲೆಕ್ಕಾಚಾರ. ಈ ರೀತಿಯಾದಂತಹ ಒಂದು ವಿವಾಹಿತ ಜೀವನಗಳು ಜರುಗುತ್ತವೆ. ಈ ಲಕ್ಷಣಗಳು ವಿಶೇಷವಾಗಿ ಮನುಷ್ಯ ಪೂರ್ವ ಜನ್ಮದಲ್ಲಿ ಕರ್ಮಗಳ ಲೆಕ್ಕಾಚಾರವನ್ನು ತಂದಿದ್ದಂತಹ ಪಕ್ಷದಲ್ಲೇ ದಾಂಪತ್ಯ ಜೀವನ ಎಂಬತಕ್ಕಂತಹ ಹೆಸರಿಗೆ ಬದಲಿಗೆ ಲೆಕ್ಕಾಚಾರದ ವ್ಯವಸ್ಥೆ ನಿರ್ಮಾಣ ಆಗಿರುತ್ತೆ. ಇಲ್ಲಿ ಗಮನಿಸಿ, ಯಾವಾಗ ಈ ಲೆಕ್ಕಾಚಾರದ ವ್ಯವಸ್ಥೆ ನಿರ್ಮಾಣ ಆಗಿರುತ್ತೆ ಅಂತ ಸಂದರ್ಭದಲ್ಲಿ ಏಳು ಜನ್ಮದ ಸಾಥಿಗಳು ಅಂತ ಏನು ಹೇಳ್ತಾರೆ, ಅಥವಾ ಏಳು ಜನ್ಮದ ಪತಿಪತ್ನಿಯರು, ಈ ರೀತಿಯಾಗಿ ಕೂಡ ವರ್ಣನೆ ನಮಗೆ ಸಿಗ್ತಾ. ಏಳೇಳು ವರ್ಷಕ್ಕೂ ನೀನೇ ಪತಿಯಾಗಿರಬೇಕು, ನೀನೇ ಪತ್ನಿಯಾಗಿರಬೇಕು ಎಂಬತಕ್ಕಂತಹ ಸ್ಥಿತಿಯಲ್ಲಿ ಎಷ್ಟೋ ಸಾಂಸಾರಿಕ ಜೀವನಗಳು ಇಂದು ಕೂಡ ಜೀವಂತ ಇದ್ದಾವೆ. ಆ ರೀತಿಯಾದಂತಹ ಜೀವನ, ಆ ರೀತಿಯಾದಂತಹ ಸಂಸಾರ ಮತ್ತು ಆ ಸಂಸಾರದ ಸಕಾರಾತ್ಮಕ ಗುಣಮಟ್ಟ ಈ ಒಂದು ಲೆಕ್ಕಾಚಾರದ ವಿವಾಹದಲ್ಲಿ ಜೀವಗಳಲ್ಲಿ ಇರೋದಿಲ್ಲ. ಪ್ರತಿಸ್ಪರ್ಧೆಗಳು ಎಂಬತಕ್ಕಂಥದ್ದು ಮನುಷ್ಯನಲ್ಲಿ ಸಹಜವಾಗಿರುತ್ತೆ. ಆದಾಗ್ಯೂ ದಾಂಪತ್ಯದಲ್ಲೂ ಕೂಡ ಅದನ್ನು ನಾವು ಕಾಣಬಹುದು. ಸ್ಪರ್ಧೆ, ನಾನು ಹೆಚ್ಚು ನಾನು ಹೆಚ್ಚು ಎಂಬತಕ್ಕಂಥದ್ದು. ಆ ಸಂದರ್ಭದಲ್ಲಿ ಲೆಕ್ಕಾಚಾರ ಅಂದಂಥ ಪಕ್ಷದಲ್ಲಿ ಮದುವೆಯ ಬುನಾದಿ ಅಡಿಪಾಯ ಅಂತ ಏನು ಹೇಳ್ತಾರೆ, ಆ ಬುನಾದಿ ಅಡಿಪಾಯವೇ ಲೆಕ್ಕಾಚಾರವಾಗಿರುವ ಕಾರಣದಿಂದ ಈ ಒಂದು ಸತಿಪತಿಗಳಲ್ಲಿ ಪ್ರೀತಿ ಪ್ರೇಮ ಅನುಕರಣೆ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಎಲ್ಲಿವರೆಗೆ ಲೆಕ್ಕಾಚಾರ ಅಲ್ಲಿವರೆಗೆ ಮಾತ್ರ ಸಾಂಸಾರಿಕ ಜೀವನ ಅಲ್ಲ, ವೈವಾಹಿಕ ಜೀವನ ನಡೆನುಡಿ. ಆ ರೀತಿಯಾದಂಥ ಕಾರ್ಯಾಚರಣೆಗಳು ಜರುಗುತ್ತವೆ. ಆ ವಿವಾಹಗಳು ವಿಘಟಿತವಾಗುತ್ತವೆ, ವಿಚ್ಛೇದನದಲ್ಲಿ ಕೊನೆಗೊಳ್ಳುತ್ತವೆ. ಈ ಒಂದು ಮನುಷ್ಯನ ನಡೆನುಡಿ ಎಂಬತಕ್ಕಂಥದ್ದೇನಿದೆ ಇದು ಸಂಪೂರ್ಣವಾಗಿ ಲೆಕ್ಕಾಚಾರವನ್ನು ಹೊಂದಿರತಕ್ಕಂಥದ್ದು, ಕರ್ಮಫಲದ ಲೆಕ್ಕಾಚಾರ.
ಇದರಲ್ಲಿ ಯಾವುದೇ ರೀತಿಯಾದಂತಹ ಪೂರ್ವಜನ್ಮದ ಪತಿಯಾಗಿರ್ಬೋದು, ಪತ್ನಿ ಆಗಿರಬಹುದು, ಹಿಂದಿನ ಜನ್ಮದಲ್ಲಿ ಸಾಕಿದ್ರು, ಪೋಷಣೆಯನ್ನು ಮಾಡಿದ್ರು, ಪಾಲನೆಯನ್ನು ಮಾಡಿದ್ರೆ ಅದರ ತಿರುವಳಿಗೆ ಪತಿಯಾದವನು ಪತ್ನಿ ಆಗ್ತಾನೆ, ಪತ್ನಿಯಾದವಳು ಪತಿ ಆಗ್ತಾರೆ. ಆ ರೀತಿಯಾದಂತಹ ವಿವಾಹದ ಜೊತೆಗೂಡುವಿಕೆ ಎಂಬತಕ್ಕಂಥದ್ದು ಕೂಡ ನಡೀತಾ. ಆದರೆ ಈ ವಿವಾಹಗಳಲ್ಲಿ ಲೆಕ್ಕಾಚಾರ ಇದ್ದಂತಹ ಪಕ್ಷದಲ್ಲಿ ಯಾರ್ದಾದ್ರೂ ಸಂಸಾರಗಳನ್ನ ಹಾಳು ಮಾಡಿದ್ರೆ ಅದರ ನೋವು ಬಾಧೆಗಳನ್ನ ಅನುಭವಿಸಲು, ಯಾರ್ದಾದ್ರೂ ಪ್ರೀತಿ ಪ್ರೇಮವನ್ನ ಹಾಳು ಮಾಡಿದ್ರೆ, ಯಾರ್ದಾದ್ರೂ ವಿವಾಹವನ್ನ ಮುರಿದಿದ್ರೆ, ಚಾಡಿ ಹೇಳುವ ಮೂಲಕ, ಹೊಟ್ಟೆ ಕಿಚ್ಚಿನಿಂದ ಇತ್ಯಾದಿ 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 ಕಾರಣಗಳೇನಾದರೂ ತಗೊಳ್ಳಿ. ಈ ಕಾರ್ಯಗಳನ್ನು ಮಾಡಿದರೆ ಅಲ್ಲಿ ಪತಿ ಪತ್ನಿಯರಾಗಿರೋದಿಲ್ಲ, ಬದಲಿಗೆ ಲೆಕ್ಕಾಚಾರ, ಜೀವಗಳು ದ್ವೇಷವನ್ನ ಸಾಧಿಸುತ್ತ ಜನ್ಮ ಜನ್ಮಾಂತರದವರೆಗೂ ಕೂಡ, ಒಂದೊಂದು ಜನ್ಮದವರೆಗೂ ಕೂಡ ಹಿಂಬಾಲಿಸಿಕೊಂಡು ಲೆಕ್ಕಾಚಾರಕ್ಕಾಗಿ ಬಂದಿರ್ತ. ಆ ಕಾರಣದಿಂದ ಪತಿಪತ್ನಿಯರಾದಂತಹ ಸಂದರ್ಭದಲ್ಲೂ ಕೂಡ ಆ ಒಂದು ವಿವಾಹಿತ ಜೀವನ ನಡೆಯೋದಿಲ್ಲ. ಬದಲಿಗೆ ಲೆಕ್ಕಾಚಾರಕ್ಕೋಸ್ಕರ ಗಲಾಟೆ, ಘರ್ಷಣೆ, ಮನಸ್ತಾಪ, ಹಾಗೆಯೇ ಆ ಮನುಷ್ಯರಲ್ಲಿ ಕಲಹ, ಮನಸ್ಸು ಕಲಹ, ಜೀವನವೂ ಕೂಡ ಕಲಹ, ಯಾವುದೇ ಪ್ರಗತಿ ಎಂಬತಕ್ಕಂಥದ್ದಿಲ್ಲ. ಬದಲಿಗೆ ದ್ವೇಷಭಾವ. ಆ ಮದುವೆ ವಿವಾಹದ ಸಂದರ್ಭದಲ್ಲಿ ಇದ್ದಂತಹ ಯಾವುದೇ ರೀತಿಯಾದಂತಹ ಮನುಷ್ಯನ ನೈಜ ನಡೆನುಡಿಗಳೇನು ಸಂಪೂರ್ಣ ಕೂಡ ಮಾಸಿ ಹೋಗಿರ್ತವೆ, ಅಳಿಸಿ ಹೋಗಿರ್ತವೆ. ಅದು ದ್ವೇಷವಾಗಿ ಪರಿವರ್ತಿತವಾಗುತ್ತೆ. ನಾವು ವಿಡಿಯೋಸ್ಗಳಲ್ಲಿ ಅನ್ನೋದಕ್ಕಿಂತ ನ್ಯೂಸ್ಗಳಲ್ಲಿ ನೋಡ್ತೇವೆ. ಯಾರ ಪತಿ ಪತ್ನಿಯರಿದ್ದರೂ ಅವರ ಪತಿ ಪತ್ನಿಯನಾಗಿರ್ಬೋದು ಹಾನಿಪಡಿಸಿರ್ತಾರೆ ಜೀವಕ್ಕೆ, ಪತ್ನಿ ಪತಿಗಾಗಿರ್ಬೋದು ಯಾವ್ದಾರ ಮೂಲಕ ಜೀವಕ್ಕೆ ಹಾನಿಪಡಿಸಿರ್ತಾರೆ, ಅಂದರೆ ಜೀವನ ತೆಗ್ಸಿರ್ತಾರೆ, ತೆಗ್ದಿರ್ತಾರೆ. ಇದೆಲ್ಲ ಕೂಡ ಲೆಕ್ಕಾಚಾರದಲ್ಲಿ ಒಂದು ರೀತಿಯಾಗಿ ವಿಘಟಿತವಾಗ್ತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗ್ತವೆ. ಅದೆಲ್ಲ ಪೂರ್ವಜನ್ಮದ್ದೇ ಅಂತ ಹೇಳ್ಬೇಡಿ. ಓ ನೀವೆಲ್ಲ ಪೂರ್ವಜನ್ಮ ಪೂರ್ವಜನ್ಮ ಅಂತಂದ್ರೆ ಈಗ ಮಾಡ್ತಿರ್ತಕ್ಕಂಥ ಕರ್ಮಗಳೆಲ್ಲ ಮುಚ್ಚಾಕ ಕೆಲಸ ಅಂತ ಆ ರೀತಿ ಆಗಲ್ಲ. ಪೂರ್ವಜನ್ಮದ ಲೆಕ್ಕಾಚಾರ ಇದ್ರೆ ಭಾವಿ ಕರ್ಮಗಳು ಕೂಡ ನಡೀತಾವೆ, ಅದಕ್ಕೂ ಲೆಕ್ಕಾಚಾರ ತಿರುವಳಿ ಇದ್ರೆ ನೀವೇ ತೀರ್ಮಾನ ಮಾಡಬೇಕು, ನೀವೇ ಆ, ಒಂದು ಶಿಕ್ಷೆ ಕೊಡಬೇಕು. ಆ ರೀತಿಯಾಗಿಲ್ಲ. ಈ ಪ್ರಕೃತಿ ಸೃಷ್ಟಿ ಅಂತಕ್ಕಂಥದ್ದು ಬಿಡೋದಿಲ್ಲ. ಮನುಷ್ಯನ ಸ್ವಯಂ ಕಾರ್ಯಗಳೆಲ್ಲವೂ ಕೂಡ ಮನುಷ್ಯನ ಈ ಸ್ವಯಂ ಕಾರ್ಯಗಳೆಲ್ಲವೂ ಕೂಡ ಆ ಮನುಷ್ಯನ ಸೂಕ್ಷ್ಮ ಶರೀರದಲ್ಲಿ ರೆಕಾರ್ಡ್ ಆಗುವ ಕಾರಣದಿಂದ ಯಾವುದೂ ಕೂಡ ತಿರುವಳಿ ಇಲ್ಲದೆ ಇಲ್ಲಿಂದ ಮೇಲಿಕ್ಕೆ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದಾಗಿ ಯಾವ ಜೀವಗಳು ಯಾವ ಕಾರ್ಯವನ್ನು ಮಾಡಿದ್ರು ಈ ಜನ್ಮಕ್ಕಾದ್ರೂ ಸರಿಯೇ, ಮುಂದಕ್ಕಾದ್ರೂ ಸರಿಯೇ, ದೇಹ ಇದ್ರೂ ಸರಿಯೇ, ದೇಹ ಇಲ್ಲದಿದ್ರೂ ಸರಿಯೇ, ಅವು ಆ ಒಂದು ತಪ್ಪನ್ನು ಮಾಡಿದರೆ ತಿರುವಳಿ ಮಾಡಲೇಬೇಕು, ಬೇರೆ ವಿಧಾನವೇ ಇಲ್ಲ. ತಪ್ಪಿಸ್ಕೋಗ್ತಕ್ಕಂಥ ವಿಧಾನ ಎಲ್ಲಾರು ಇದೆಯಾ ನೋಡಿ ಭೂಮಿಯನ್ನು ಬಿಟ್ಟು. ಆತ್ಮರೂಪದಲ್ಲಿದ್ರೂ ಕೂಡ ಅದಕ್ಕೂ ಒಂದು ವ್ಯವಸ್ಥೆ ಇದೆ. ನಾವು ವಾಯುವನ್ನು ನೋಡ್ತೇವೆ, ವ್ಯವಸ್ಥೆ ಇಲ್ಲ, ಏನು ನಿರಂತರವಾಗಿದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ನಿರಂಕುಶ ಸ್ಥಿತಿ ಅಂತ ಅನ್ಕೊಳ್ಳೋದು ತಪ್ಪು. ವಿಮಾನದಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂತಹ ವಾಯುವಿನ ಸ್ಥಿತಿ ಆ ವಿಮಾನದ ನಂತರದ ಕ್ಷೇತ್ರಗಳಲ್ಲಿ ಇರೋದಿಲ್ಲ, ನಂತರದ ಮೇಲಿನ ಸ್ಥಾನದಲ್ಲಿ ಆ ವಾಯು ಸಂಚಾರ ಇರೋದಿಲ್ಲ, ವಾಯು ಸಂಚಾರ ಕಡಿಮೆ, ಅದಕ್ಕೆ ಗುರುತ್ವಾಕರ್ಷಣ ಬಲ ಅಲ್ಲಿರೋದಿಲ್ಲ. ಅದರರ್ಥ ವಾಯು ಇದ್ದಂಥ ಪಕ್ಷದಲ್ಲಿ ಎಲ್ಲ ಕಡೆ ಇರಬೇಕಲ್ವಾ, ಬರೀ ಭೂಮಿ ಮೇಲೆ ಹಾಕಿದೆ. ನಿಯಂತ್ರಣ. ದೇಹಗಳು ಕೂಡ ತಪ್ಪಿಸ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ, ಹಾಗೆ ಆತ್ಮಗಳು ಕೂಡ ತಪ್ಪಿಸ್ಕೊಂಡು ಆಗ್ಲಿ ಆಗೋದಿಲ್ಲ. ಎಲ್ಲ ಕೂಡ ಕ್ಷೇತ್ರದಲ್ಲಿ ನಿರ್ಬಂಧ ಇದೆ. ಆ ಕಾರಣದಿಂದ ಯಾರು ಯಾವುದೇ ತಪ್ಪನ್ನು ಮಾಡಿದರೂ ಕೂಡ ಎಲ್ಲೂ ತಪ್ಪಿಸ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಅದಕ್ಕೆ ಶಿಕ್ಷೆ ಎಂಬತಕ್ಕಂಥದ್ದು ಇದೆ ಇದೆ. ಇದು ಪೂರ್ವಜನ್ಮದ ವಿಚಾರವೂ ಇರುತ್ತೆ, ಆಗಾಮಿ ಕರ್ಮಗಳು ಇರ್ತಾವೆ. ಆಗಾಮಿ ಕರ್ಮಗಳನ್ನ ಈಗ ಮಾಡಿದ್ರೆ ಇದೇ ಜನ್ಮದಲ್ಲಿ ತೀರ್ಸ್ಕೊಬಿಡೋಣ, ಮುಂದಕ್ಕೆ ಬರೆ ಹಾಕೋರು ಜಾಸ್ತಿ ಇದ್ದಾರೆ, ಅವರಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕಿಂತ ಇಲ್ಲಿ ಶಿಕ್ಷೆಯನ್ನು ಅನುಭವಿಸೋದೇ ಸರಿ ಎಂಬತಕ್ಕಂಥ ಜೀವಗಳು ಶಿಕ್ಷೆಗೆ ಒಳಪಟ್ಬಿಡ್ತಾ, ಇದು ಬೇರೆ ವಿಷಯ. ಆದರೆ ಯಾರಿಗೆ ದಾಂಪತ್ಯ ಜೀವನ ಲೆಕ್ಕಾಚಾರ ಅನ್ಸುತ್ತೆ, ಈ ಲಕ್ಷಣಗಳನ್ನು ನೀವು ನೋಡಬಹುದು, ಈ ಲಕ್ಷಣಗಳನ್ನು ನೀವು ಕಾಣಬಹುದು. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಅದು ಪೂರ್ವಜನ್ಮದ ಲೆಕ್ಕಾಚಾರ. ಪತಿಪತಿ ಸಂ ಪತಿ ಪತ್ನಿ ಸಂಬಂಧ ಅಂತಿಲ್ಲ, ಆ ಒಂದು ಜನ್ಮಗಳಿಗೆ ಸಂಬಂಧಪಟ್ಟಂತೆ ಯಾವುದಿಲ್ಲ. ಯಾವುದಾದ್ರೂ ದೋಷಗಳು ಬಂದಿದ್ರೆ ವಿವಾಹದಲ್ಲಿ ಅಥವಾ ಜಾತಕದಲ್ಲಿ ದೋಷಗಳೇನಾದರೂ ಬಂದಿದ್ರೆ ಅವಶ್ಯವಾಗಿರ್ತಾ ಅದು ಪತಿ ಪತ್ನಿಗೆ ನೋಯಿಸಿರ್ತಕ್ಕಂಥ, ಪತ್ನಿ ಪತಿಗೆ ನೋಯಿಸಿರ್ತಕ್ಕಂಥದ್ದು, ತೊಂದರೆ ಕೊಟ್ಟಿರ್ತಕ್ಕಂಥದ್ದು, ಹಾನಿ ಮಾಡಿರ್ತಕ್ಕಂಥದ್ದು, ಬೇಜವಾಬ್ದಾರಿ, ಕರ್ತವ್ಯ ಇರೋದಿಲ್ಲ, ಮೋಸ, ವಂಚನೆ ಇತ್ಯಾದಿ ಎಲ್ಲ ಆಗಿರ್ಬೋದು, ದ್ರೋಹ ಇತ್ಯಾದಿ ಎಲ್ಲ ಆಗಿರ್ಬೋದು. ಅದು ಕೂಡ ದೋಷದ ರೂಪದಲ್ಲಿ ಬಂದಿರುತ್ತೆ. ಆದರೆ ಇದರಲ್ಲಿ ವಿಶೇಷವಾಗಿ ಲೆಕ್ಕಾಚಾರ ಬಂದಿರುತ್ತೆ ಎಂಬತಕ್ಕಂಥ ವಿಷಯವನ್ನು ಅರಿಬೋದು ಅಂತ ಹೇಳ್ತಾ, ಯಾರ ಸಾಂಸಾರಿಕ ಜೀವನ ಈ ರೀತಿಯಾಗಿ ಇರುತ್ತೆ, ಪರಸ್ಪರ ಪ್ರೀತಿ ಇರೋದಿಲ್ಲ, ಲೆಕ್ಕಾಚಾರ, ಯಾವಾಗಲೂ ಕೂಡ ಒಬ್ಬರೊಬ್ಬರು ಪರಸ್ಪರ ತ್ವರಿತಕ್ಕಂತಹ ಅಥವಾ ದೂರ ಆಗ್ತಕ್ಕಂತಹ ಭಾವದಿಂದ ಇರ್ತಾರೆ. ಒಬ್ಬರ ಬಗ್ಗೆ ಒಬ್ಬರಿಗೆ ಪ್ರೀತಿ ಇರೋದಿಲ್ಲ, ಗೌರವ ಇರೋದಿಲ್ಲ, ಹೊಂದಾಣಿಕೆ ಇರೋದಿಲ್ಲ, ಯಾವುದೇ ಕಾರ್ಯಗಳನ್ನು ಕೂಡ ಮಾಡೋದಿಲ್ಲ, ಯಾವುದೇ ಕಾರ್ಯಗಳಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಇಲ್ವೇ ಇಲ್ಲ.
ಹಾಗಾಗಿ ನಾನೊಂದು ತೀರ ನೀನೊಂದು ತೀರ, ಈ ರೀತಿಯಾದಂತಹ ಎತ್ತು ಏರಿಗೆ ಕೋಣ ನೀರಿಗೆ ಎಂಬತಕ್ಕಂಥ ಜೀವನ ಯಾರ್ದಾಗಿರುತ್ತೆ, ಅದೆಲ್ಲವೂ ಕೂಡ ಲೆಕ್ಕಾಚಾರವಾಗಿರುತ್ತೆ. ಆ ದ್ವೇಷ ಸಾಧನೆಗೆ ಹುಟ್ಟಿ ಬಂದಿರ್ತಾರೆ, ಅದನ್ನು ತೀರಿಸಿಕೊಳ್ಳಲು. ಈ ಸಂದರ್ಭದಲ್ಲಿ ಪರಿಹಾರ ಎಂಬತಕ್ಕಂಥದ್ದೇನಾದ್ರು ಇದ್ದರೆ ಅದಕ್ಕೆ ಪಶ್ಚಾತ್ತಾಪ ಭಗವಂತನೇ ದಾರಿ, ಅದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ಒಂದು ಅನುಭವಿಸ್ಬೇಕು, ಇಲ್ಲ ಪಶ್ಚಾತ್ತಾಪ ಮಾಡ್ಕೋಬೇಕು ಅಥವಾ ಪರಿಹಾರ ಮಾಡ್ಕೋಬೇಕು. ಅದು ಕೂಡ ಎರಡು ಜೀವದ ಸಮ್ಮತಿ ಇರಬೇಕು. ಅದು ಹೇಗೆ ಸಿಗುತ್ತೆ? ಭಗವಂತನ ನೀವು ಸ್ಮರಣೆ ಮಾಡಿದಂಥ ಪಕ್ಷದಲ್ಲಿ ಭಗವಂತ ತೃಪ್ತಿ ಆದರೆ ನಿಮ್ಮ ಆಚರಣೆಯಿಂದ ಆಗ ಮಾತ್ರ ಪರಿಹಾರ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬೋದು. ಬರುವ ಉಳ್ಕೆಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹ ಪ್ರತ್ಯೇಕ, ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಆತ್ಮದ ದೇಹಕ್ಕೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ, ವೆಹಿಕಲ್ಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.